ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ವಿವಿಧ ಕಾರ್ಯಕ್ರಮ. ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗೆ ಆರೋಗ್ಯ ಉಚಿತ ತಪಾಸಣೆ, ಹೃದಯದ ಕುರಿತು ಉಪನ್ಯಾಸ. ವಾರ್ತೆಗಳ ವಿವರ. ಮುದ್ದೇಬಿಹಾಳ. ನಾವು ಸೇವಿಸುವ ಆಹಾರ, ದೈಹಿಕವಾಗಿ ಕೈಗೊಳ್ಳುವ ಚಟುವಟಿಕೆಗಳು ಹಾಗೂ ಒತ್ತಡ ಮುಕ್ತ ಬದುಕು ಸಾಗಿಸುವುದರಿಂದ ಹೃದಯಾಘಾತಗಳಂತಹ ಘಟನೆಗಳಿಂದ ದೂರವಿರಬಹುದಾಗಿದೆ ಎಂದು ಕರೇಕಲ್ ಪಾಟೀಲ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮುಖ್ಯಸ್ಥ ಡಾಕ್ಟರ್ ಬಸನಗೌಡ ಕರೇಕಲ್ ಪಾಟೀಲ್ ಹೇಳಿದರು.
ಏನ್ ಮಾಡ್ತೀವಿ ನಾವು ಹಂಗಾರೆ ಹೆಣ್ಮಕ್ಳಿಗೆ ಮೇನ್ ಇಂಪಾರ್ಟೆಂಟ್ ಹೇಳೋದಂದ್ರೆ, ಅವರು ನೀವು ಮಾಡಿ ಮಂದಿ ತಿನ್ಸ್ರಿ. ಮೇನ್ ನಾಷ್ಟ ಮಾಡ್ತಿರ್ತಿರಲ್ಲ, ನಾಷ್ಟ ಮಾಡಿ, ನೀವು ನಾಷ್ಟ ಮಾಡಿರಿ, ನಮಗೆ ತಿನ್ಸ್ರಿ. ಸೊ ನೀವು 12 ಗಂಟೆ ಹೊತ್ತ ಅದು ಎದಕ್ಕೆ ಏನು ಇಂಪಾರ್ಟೆಂಟ್ ಟೈಮ್ ಎದಕ್ಕೆ ಹೇಳ್ತೀನಿ ಅಂತಂದ್ರೆ, ಡೈಜೆಷನ್ ಸರಿಯಾಗಲ್ಲ. ಡೈಜೆಷನ್ ಸರಿಯಾಗಲಿಲ್ಲ ಅಂದ್ರೆ ಪಿತ್ತಕೋಶದಲ್ಲಿ ಹಳ್ಳಾಗ್ತಾವು, ಹಾರ್ಡಾಗಿ ಬ್ಲಾಕೇಜಸ್ ಆಗ್ತಾವು. ಆಮೇಲೆ ಇಂಡೈರೆಕ್ಟ್ ಆಗಿ, ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಆಗೋದು, ಅದಕ್ಕೊಂದು ಚೈನ್ ಇದ್ದಂಗೆ ನಮ್ಮ ದೇಹದಲ್ಲಿ. ಒಂದ್ ಕಡೆ ಎಲ್ಲ ಡಿಸ್ಟರ್ಬ್ ಆತಂದ್ರೆ ultimately end of the heart, ಹಾರ್ಟಿಗೆ ಬರೋದೇ ಅದು. ಸೊ ಮೇನ್ ಡೈಜೆಷನ್, ಟೈಮ್ ಊಟ ಮಾಡಬೇಕು, ನಿದ್ದೆ, ಆಮೇಲೆ ವ್ಯಾಯಾಮ. ವ್ಯಾಯಾಮ is ಭಾರಿ ಇಂಪಾರ್ಟೆಂಟ್. ಅದಕ್ಕೆ ಪಟ್ಟು ಆರೋಗ್ಯ ಕಡೆ ನೀವು ಲಕ್ಷ್ಯ ಕೊಡಿ. ಜವಾಬ್ದಾರಿ ನಾವೇ ಆಗ್ತೀವಿ, ಇನ್ಕ್ಲೂಡಿಂಗ್ ನೀವೆಲ್ಲ ನನ್ನ. ಸೊ ಚೆಕ್ ಮಾಡ್ಕೊತಿದ್ದಷ್ಟು ಚಲೋ. ಸೊ ಆದಷ್ಟು BP, ಒತ್ತಡ. ಸೊ ನಿದ್ದೆ, ನಿದ್ದೆ ಅಂದ್ರೆ 6 ಟು 7 ಅವರ್ಸ್ ಬೇಕೇ ಬೇಕು. ಸೊ ನಿದ್ದೆ ಇರಲಿಲ್ಲ ಅಂದ್ರೆ ಏನಾಗುತ್ತೆ? ನಮ್ಮ ದೇಹದಲ್ಲಿ ಹಾರ್ಮೋನ್ಸ್ ಅಂತ ಇರ್ತಾವೆ, ಗ್ರೋತ್ ಹಾರ್ಮೋನ್ಸ್, ಸ್ಟ್ರೆಸ್ ಹಾರ್ಮೋನ್ಸ್, ಅವೆಲ್ಲ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗ್ಬಿಡ್ತಾವೆ. ನೀವು ನೋಡ್ರಿ, ಎಕ್ಸಾಂಪಲ್ ನಿಮ್ಗೆ ಅರ್ಥ ಹಂಗೆ ಹೇಳ್ಬೇಕಂದ್ರೆ, ಲೇಟ್ ಆಗಿ ನಿದ್ದೆ ಕಣ್ಣು ಕರ್ಗಾಗಿರ್ತದೆ ಕೆಳಗಡೆ. ಸೊ ಇಂಡೈರೆಕ್ಟ್ ನಮ್ಮ ಹಾರ್ಟಿಗೆ ಒತ್ತಡ ಬರೋದು. ಸೊ ಲೇಟ್ ಆಗಿ ಮಕ್ಕೊಂಡು ಲೇಟ್ ಆಗಿ ಏಳೋದ್ರಿಂದ ಆಗ್ತಿಲ್ಲ. ಸೊ ಜಲ್ದಿ ಮಕ್ಕೊಂಡು ಜಲ್ದಿ ಏಳ್ರಿ ಒಂದು ತಾಸು. ಮುಂಜಾನೆ ಕೆಲಸ ಮಾಡ್ರಿ, ನೈಟ್ ಆಗೋದ್ರಲ್ಲಿ ಮುಂಜಾನೆ ಜಲ್ದಿ ಕೆಲಸ ಮಾಡಿ. ಆಮೇಲೆ ಮೊಬೈಲ್ ಹೇಳ್ಬೇಕಂದ್ರೆ, ನನ್ನ ಪರ್ಸನಲ್ ಸಜೆಷನ್ಸ್ ಮೊಬೈಲ್ ಬಗ್ಗೆ ಹೇಳ್ಬೇಕು. ನೀವು 9 ಗಂಟೆಗೆ ಮೊಬೈಲ್ ಕ್ಲೋಸ್ ಮಾಡ್ಬೇಕಲ್ಲ. ಆಯ್ತು, ನೋಡ್ರಿ, ಉಪಯೋಗಿಸ್ರಿ, ಮಜಾ ಮಾಡ್ರಿ, ಎಂಜಾಯ್ಮೆಂಟ್ ಮಾಡ್ರಿ. ಬಟ್ 12 ಗಂಟೆ ಮಟ್ಟ ನಾನು ಇನ್ಸ್ಟಾಗ್ರಾಮ್ ನೋಡ್ತೀನಿ, ಯೂಟ್ಯೂಬ್ ನೋಡ್ತೀನಿ, ಯೂಟ್ಯೂಬ್ ಶಾರ್ಟ್ಸ್ ನೋಡ್ತೀನಿ ಅಂದ್ರೆ ಡಸಂಟ್ ಗುಡ್. ಸೊ ನೋಡ್ರಿ, ಬೇಡ ಅಂದ್ರೆ ಎಷ್ಟು ನೋಡ್ಬೇಕು, ಒಂದು 15ರಿಂದ 20 ನಿಮಿಷ. ಆಮೇಲೆ ಇಲ್ಲ, ನಾ ಮೊಬೈಲ್ನ ಕೆಲವೊಂದು ದಿವಸ ಯೂಸ್ ಮಾಡ್ಬೇಕು, ಆಯ್ತು ಯೂಸ್ ಮಾಡ್ಕೋರಿ. ನಿಮ್ಗೆ ಏನೋ ಒಂದು ಕಲಿಬೇಕಾಗಿತ್ತು, ಮಾಡ್ಬೇಕಾಗಿತ್ತು ಅಂದ್ರೆ 9 ಗಂಟೆ ಒಳಗೆ ಮೊಬೈಲ್ ಸ್ವಿಚ್ ಆಫ್. ಏನಾರ ಎಮರ್ಜೆನ್ಸಿ ಇದ್ರೆ ಅಷ್ಟೇ ಕಾಲ್ ತಗೋರಿ, ಮಾತಾಡ್ಬೇಕಾದ್ರೆ ಮಾತಾಡ್ರಿ. 9 ಗಂಟೆಲಿಂದ ಮೊಬೈಲ್ ಯೂಸ್ ಮಾಡೋದ್ರಿಂದ ಆಗ್ತಿಲ್ಲ. ಆಮೇಲೆ ಇಂಡೈರೆಕ್ಟ್ ಆಗಿ ನಮಗೆ ಈಗ ನೀವು ಮೊದಲು ನೋಡ್ರಿ, ನಿಮ್ ಕಣ್ಣು ಮುಚ್ತಿದ್ದಿಲ್ಲ ಮೊದಲು, ಈಗ ಎಲ್ಲರಿಗೂ ಕಣ್ಣು ಮುಚ್ತಾಗುತ್ತಾವ. ಯಾಕಂದ್ರೆ 12 ಗಂಟೆ ಕಂಟಿನ್ಯೂಸ್ ಸ್ಕ್ರೀನ್ ನೋಡಿ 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 ನಮ್ಮ ಕಣ್ಣು ಮುಚ್ತಾವ. ನಾನು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ ಟೆಸ್ಟ್ ಮಾಡಿ ನೋಡಿದ್ದೇನೆ, ನಾನು ಕಣ್ಣು ಮುಚ್ಚಾಗುತ್ತೆ. ಸೊ ನಾವು 10 ಗಂಟೆಗೆಲ್ಲ ಮೊಬೈಲ್ ನೋಡೋದಿಲ್ಲ. ಏನೋ ಕಾಲ್ ಬಂತು, ಪೇಷಂಟ್ಸ್ ಎಮರ್ಜೆನ್ಸಿ ಇದ್ರೆ ರಿಸೀವ್ ಮಾಡಿ ಮಾತಾಡಿ, ಮನೇಲಿ ಏನೋ ಎಮರ್ಜೆನ್ಸಿ ಇದ್ರೆ ಮಾತಾಡ್ರಿ, ನೋಡ್ರಿ. ಕಲಿಬೇಕಾ ಕೆಲವರು ಅಂತಾರೆ, ಸರ್ ನಾ ಕಲಿಬೇಕಾಯ್ತು, ಮತ್ತೆ ಮೊಬೈಲ್ ಹೆಂಗೆ ಬಿಡ್ಲಿ ಸರ್ ಅಂತ. ನೋಡ್ರಿ, ಗ್ಯಾಪ್ ಕೊಟ್ಟು ನೋಡ್ರಿ. ಅಟ್ಲೀಸ್ಟ್ ಆಯ್ತು, ನಿಮ್ಗೆ ಯಾವಾಗ ಫ್ರೀ ಟೈಮ್ ಇರ್ತದಲ್ಲ ಅವಾಗ ಅಟ್ಲೀಸ್ಟ್ ಮೊಬೈಲಿಂದ ಸ್ಕ್ರೀನಿಗೆ 60 ಸೆಂಟಿಮೀಟರ್ ಡಿಸ್ಟೆನ್ಸ್ ಇರ್ಬೋದು. ಆಮೇಲೆ ಟಿವಿ ಮತ್ತೆ ಕಣ್ಣಿಗೆ ಕಾಂಟ್ಯಾಕ್ಟ್ ಮಿನಿಮಮ್ 6 ಸ್ಪೀಡ್ ಇರಬೇಕು. ಸೊ ಅಂದ್ರೆ ನಮ್ಮ ಕಣ್ಣಿಗೆ.
ಪಟ್ಟಣದ ಅಗ್ನಿಶಾಮಕ ಠಾಣೆಯ ಆವರಣದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಹಾಗೂ ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ ಸಹಯೋಗದಿಂದ ಪತ್ರಿಕಾ ದಿನಾಚರಣೆ ಅಂಗವಾಗಿ ಬುಧವಾರ ಅಗ್ನಿಶಾಮಕ ಠಾಣೆಯಲ್ಲಿ ಏರ್ಪಡಿಸಿದ್ದ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿ ಆರೋಗ್ಯ ಉಚಿತ ತಪಾಸಣೆ ಶಿಬಿರ ಹಾಗೂ ಹೃದಯ ರೋಗ ಕುರಿತು ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಾವೆಲ್ಲ ಸಂಪತ್ತಿನ ಹಿಂದೆ ಬಿದ್ದಿದ್ದೇವೆ, ಆದರೆ ಆರೋಗ್ಯವನ್ನು ಸಂಪತ್ತು ಎಂದು ಮರೆತಿದ್ದೇವೆ ಎಂದು ಹೇಳಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಮಾತನಾಡಿ, ಪತ್ರಕರ್ತರಾದವರು ಸತ್ಯವನ್ನು ಹೇಳಲು ಹಿಂಜರಿಯಬಾರದು. ಪತ್ರಕರ್ತರು ರಾಜಕಾರಣಿಗಳ ಸಂಬಂಧ ಸೌಹಾರ್ದಯುತವಾಗಿದ್ದರೆ ಸಮಾಜದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಜನರಿಗೆ ತಲುಪಿಸುವುದಕ್ಕೆ ಸಾಧ್ಯವಿದೆ ಎಂದರು.
ಅಸತ್ಯ ಏನಿದೆ ಅದು ಸತ್ಯವನ್ನು ಬಹಿರಂಗಪಡಿಸಲಿ. ಯಾರಿಗೂ ಹೆದರದೆ ನೀವು ಸತ್ಯ ಏನು ಬರೀತೀರಿ, ನಿಮ್ಮಿಂದ ನಾವು ಇರ್ತೀವಿ, ನಾವೆಲ್ಲರೂ ಸಪೋರ್ಟ್ ಮಾಡ್ತೀವಿ ಅಂತಕ್ಕಂಥ ವಿಚಾರಗಳನ್ನು ಹೇಳ್ತೀವಿ. ನಾವು ರಾಜಕೀಯ ಮಾಡ್ತಿರ್ತೀವಿ, ಯಾವುದೋ ಒಂದು ವಿಷಯ ಬಂದ ಶಂಕರ ಹಿಂಗೆ ಏನು ಮಾಡಿ ಅಂತಾರಪ್ಪ, ಅದು ಬಿಡು ಮರೆ, ಅದು ಎಲ್ಲ ಸರಿ ಮಾಡೋದು ಬಿಡು ಅಂತ ಹೇಳ್ತೀನಿ. ಆದರೂ ಬೆಳಗ್ಗೆ ಪೇಪರ್ದಾಗ ಬಂದಾಗ ಬಿಟ್ಟಿರ್ತೀನಿ. ಹೇಳಿದ ಅಧ್ಯಕ್ಷರ, ನಾನು ಈ ಸತ್ಯ ಇದ್ದ ಹೊತ್ತಿನಾಗ ನೀವು ಹೇಳಿದ್ರು ಕೂಡ ಹ್ಞೂ ಅಂತೀನಿ, ಸಾರಿ ನಾನು ಇದರ ಕಾಂಪ್ರಮೈಸ್ ಇಲ್ಲ ಅಂತಾರೆ. ಆದರೂ ಧನ್ಯವಾದಗಳು. ಆ ವಿಚಾರಕ್ಕೆ ನಾನು ಅವಾಗ ಹೇಳೋಕ್ಕಾಗುತ್ತೆ. ನಾವು ರಾಜಕೀಯ ಮಾಡೋರ ಹತ್ರ ಬಂದಾಗ ಅವರು ಬಂದಿರ್ತಾರೆ ಅಂತ ನಾನು ಅವ್ರಿಗೆ ಹೇಳ್ತೀನಿ. ಆದರೆ ಸತ್ಯವನ್ನು ಹೇಳ್ತಾರಲ್ಲ, ನೀವು ಸತ್ಯವನ್ನು ಸರಿದಾರಿಗೆ ತರಬೇಕು ಸ್ನೇಹಿತರು ಅಂತಕ್ಕಂಥ ಮಾತನ್ನು ಹೇಳಿ.
ಕಾರ್ಯಕ್ರಮ ಉದ್ಘಾಟಿಸಿದ ಅಗ್ನಿಶಾಮಕ ಠಾಣೆಯ ಜಿಲ್ಲಾ ಅಧಿಕಾರಿ ಶಶಿಧರ್ ನೀಲ್ಗಾರ್ ಮಾತನಾಡಿ, ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಯನ್ನು ಜನರು ಆಪತ್ತಿನ ಸಮಯದಲ್ಲಿ ನೆನಪಿಸಿಕೊಳ್ಳುವುದು ಸಹಜ. ಆದರೆ ಪತ್ರಕರ್ತರ ಧ್ವನಿ ಸಂಘಟನೆಯವರು ಸಮಾಜದ ಮುಖ್ಯವಾಹಿನಿಯಲ್ಲಿ ಅಗ್ನಿಶಾಮಕ ಠಾಣೆಯ ನೌಕರರಿಗೂ ಆದ್ಯತೆ ಕೊಟ್ಟಿರುವುದು ಖುಷಿ ತರಿಸಿದೆ ಎಂದರು.
ಒಂಥರ ಎಲೆಮರೆ ಕಾಯಿ ಅಂತ ಹೇಳ್ತಾರಲ್ಲ ಹಂಗೆ ಎಲ್ಲಾನು ಮಾಡ್ತಾರೆ, ಬಟ್ ಎಲ್ಲೂ ಆಚೆಗೆ ಎಲ್ಲೂ ಕಾಣಿಸ್ಕೊಳಂಗಿಲ್ಲ. ನಮ್ಮ ಇಲಾಖೆ ಎಲ್ಲರಿಗೂ ಯಾವಾಗ ನೆನಪಾಗ್ತದ ಅಂತಂದ್ರೆ, ಆಗಲೇ ನಮ್ಮ ಉದ್ಘಾಟಕ ಸರ್ ಹೇಳ್ದಂಗೆ, ಯಾವಾಗ ಜನಕ್ಕೆ ತೊಂದರೆ ಆಗ್ತದೋ, ಯಾವಾಗ ಅವ್ರಿಗೆ ಹೆಲ್ಪ್ ಬೇಕಾಗ್ತದಲ್ಲ, ಅವಾಗ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅಂತ ನೆನಪಾಗ್ತದ, ಅವಾಗ ನಮ್ಗೆ ಕಾಲ್ ಕೊಡ್ತಾರೆ. ಸೊ ಇವನ್ ನಾವು ಕೂಡ ಹೋಗುವಂತ ಸಂದರ್ಭ ಎಂತ ಇರ್ತಾವ ಅಂತಂದ್ರೆ, ಜನ ಎಲ್ಲ ತೊಂದರೆಯಲ್ಲಿ ಸಿಕ್ಕಾಕೊಂಡಾಗ, ಜನ ಬಿಲ್ಡಿಂಗ್ಗಳಿಂದ ಅಥವಾ ಆ ಅನಾಹುತದಿಂದ ಹೊರಗಡೆ ಆಚೆ ಬರ್ತಿರ್ತಾರೋ, ಅವಾಗ ನಾವು ಆ ಸಿಚುವೇಶನ್ಗಳಿಗೆ ಎಂಟ್ರಿ ಕೊಡ್ತೇವೆ. ಸೊ ನಾವು ಕೊಡುವಂತ ಎಂಟ್ರಿ ಎಂತಾದ್ರು ಇರ್ತಾವ ಅಂತಂದ್ರೆ, ನಾವು ನಮ್ಮ ಲೈಫ್ನ ಕೂಡ ನೋಡ್ಲಾರ್ದ ಅಥವಾ ವಿಚಾರ ಮಾಡ್ಲಾರ್ದ ನಾವು ಜನರದ ಲೈಫ್ನ ರಕ್ಷಣೆ ಮಾಡೋದಾಗಿರ್ಬೋದು, ಅವ್ರ ಪ್ರಾಪರ್ಟಿನ ರಕ್ಷಣೆ ಮಾಡೋದಾಗಿರ್ಬೋದು. ಸೊ ಈ ಥರ ನಾವು ಇಲ್ಲಿವರೆಗೂ ಮಾಡ್ಕೋತಾ ಬಂದಿದ್ದೀವಿ. ಸೊ ಇದೊಂದು ಇದೇನು ಪ್ರೋಗ್ರಾಮ್ ನಾವು ಹಮ್ಮಿಕೊಂಡಿದ್ವಿಯಲ್ಲ, ಹಮ್ಮಿಕೊಂಡಿದಾರಲ್ಲ ಪತ್ರಕರ್ತರ ಸಂಘದಿಂದ, ಒಂದು ತುಂಬಾ ವಿಶಿಷ್ಟವಾದಂತ ಹೇಳಕ್ ಇಷ್ಟಪಡ್ತೇನೆ. ಯಾಕೆ ಅಂತಂದ್ರೆ, ನಾವು ನಮ್ಮ ಡೈಲಿ ಏನ್ ನಮ್ಮ ಕಾರ್ಯ ನಾವು ಏನ್ ಕೆಲಸಗಳನ್ನ ಮಾಡ್ತೀವಿ, ನಾವೆಲ್ಲ ನಮ್ಮ ಕೆಲಸಗಳಲ್ಲಿ ನಾವು ಬ್ಯುಸಿ ಆಗಿರ್ತೇವೆ, ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಬ್ಯುಸಿ ಆಗಿರ್ತೇವೆ. ಸೊ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅಂದ ತಕ್ಷಣ ಬರೀ ಬೆಂಕಿ ಬಿದ್ದಾಗ ಅಷ್ಟೇ ನಾವು ಹೋಗಂಗಿಲ್ಲ. ಸೊ ಸ್ವಲ್ಪ ನಾನು ನನ್ನ ಇಲಾಖೆ ಬಗ್ಗೆ ಹೇಳ್ತೇನೆ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಏನು ಅನ್ಸದ ಅಂತಂದ್ರೆ, ಫೈರ್ ಡಿಪಾರ್ಟ್ಮೆಂಟ್ ಅಂತಂದ್ರೆ ಫೈರ್ ಬಂದಾಗ ಅಷ್ಟೇ ಇವ್ರು ಹೋಗ್ತಾರೆ, ಮಿಕ್ಕಿ ಟೈಮ್ನಾಗ ಎಲ್ಲರೂ ಆರಾಮಾಗಿ ಸ್ಟೇಷನ್ದಲ್ಲಿ ಇರ್ತಾರಂತೆ. ನೋ, ನಮ್ದು ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು. ತುರ್ತು ಸೇವೆಗಳು ಅಂದ್ರೆ ಯಾವುದೇ ಸಂದರ್ಭ ಆಗಿರ್ಬೋದು. ಸೊ ನಾನು ಈ ಮುಂಚೆ ನಾನು
ಐಎನ್ಬಿಡಬ್ಲ್ಯೂಎಫ್ ಸಂಘಟನೆಯ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ಸಂಗೀತ ನಾಡಗೌಡ್, ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ ಮುಖ್ಯಸ್ಥ ಡಾಕ್ಟರ್ CK Shivamath, BJP ನಾಯಕಿ ಕಾಶಿಬಾಯಿ ರಾಂಪುರ್, ಅಧ್ಯಕ್ಷತೆ ವಹಿಸಿದ್ದ ಕಾನಿಪ ಧ್ವನಿ ಜಿಲ್ಲಾಧ್ಯಕ್ಷ ಯೂಸುಫ್ ನೆವಾರ್, ತಾಲೂಕು ಅಧ್ಯಕ್ಷ ಶಂಕರ್ ಹೆಬ್ಬಾಳ್ ಮಾತನಾಡಿದರು.
ಮಾಡಿ ಕಳಿಸ್ತಾರೆ. ನಾವೇನು ಮಾಡಿಲ್ಲ, ಏನ್ ಸಾಧನೆನೂ ಮಾಡಿಲ್ಲ, ಆದ್ರೆ ಕರೆಸ್ತಾರ. ಆದ್ರೆ ಇವತ್ತು ಅಗ್ನಿಶಾಮಕ ದಳದವರು ಇದು ಆಫೀಸ್ನಾಗ ಕೂತು ಅವ್ರಿಗೋಸ್ಕರ ಒಂದು ಹೆಲ್ತ್ ಚೆಕಪ್ ಮಾಡಿ ಡಾಕ್ಟರ್ ಕರೆಸಿ ಈ ತರ ಮಾಡಿದ್ದು ನನಗೆ ಬಹಳ ಖುಷಿ ತರ್ಲಾಗತ್ತದ. ಇನ್ನೊಂದು ಏನ್ ವಿಷಯ ಹೇಳ್ತೀನಿ ಅಂದ್ರೆ, ಅಗ್ನಿಶಾಮಕ ದಳ ಆಫೀಸ್ ಹತ್ರ ನಾವು ಯಾವತ್ತೂ ಇದ್ದಿದ್ದಿಲ್ಲ, ನಾವು ನೋಡಿದ್ದಿಲ್ರಿ. ನಮ್ಮ ಮನೆ ಇಲ್ಲೇ ಅದ. ಅದು ಏನಾರ ಅನಾಹುತ ಆದ್ರೆ ಗಂಟೆ ಹೊಡ್ಕೋತ ಹೋದ ತಕ್ಷಣ ನಮಗ ನಿಮಗ ಆಗುತ್ತೋ ಇಲ್ಲ ಗೊತ್ತಿಲ್ಲ, ನಾವಲ್ಲಿ ಅನ್ಸ್ತಿರ್ತೀವಿ. ಆಮೇಲೆ ನಿಮ್ಮ ಫ್ಯಾಮಿಲಿ ನೋಡ್ತಿರ್ತೀವಿ, ನಿಮ್ಮ ಫ್ಯಾಮಿಲಿ ಮುಖಗಳ ನೋಡ್ತಿರ್ತೀವಿ ನಾವು ಕಿಟಕಿ ಒಳಗೆ. ಯಾಕಂದ್ರೆ ಅವರು ನೀವು ಬರತನ ಅವರು ನಿಮ್ಮ ನಿರೀಕ್ಷೆಯಲ್ಲಿ ಅವ್ರು ಇರ್ತಾರ. ಅದಕ್ಕೆ ನಿಮ್ಮನ್ನ ನಾವು ಗುರುತಿಸ್ಕೋಬೇಕಾದ್ರೆ ಇದು ಕಾರಣಕರ್ತರು ಯಾರು ಅಂತ ನಮ್ಗೆ ಹೇಳ್ಬೇಕಾದ್ರೆ, ನಾನು ಇವತ್ತು ಈ ಆಫೀಸ್ ನೋಡಿದ್ದು ದಬೇರವರಿಗೆ, ಶಂಕರವರಿಗೆ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ಹಾಗೆ ಎಲ್ಲ ವೇದಿಕೆ ಮೇಲೆ ಕುಂತಂದವರಿಗೆ, ನಿಮಗೂ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತೀನಿ.
ಏನ ಅದ ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ECG ಆಗಿರ್ಬೋದು, RBS ಉಚಿತ ತಪಾಸಣೆ ಆಗಿರ್ಬೋದು, ಈ ಒಂದು ಕೆಲಸವನ್ನು ಏನು ಮಾಡಿದಾರ, ಇದು ಎಲ್ಲರೂ ಮೆಚ್ಚುವಂತ ಕೆಲಸ. ಯಾಕಂದ್ರೆ ಇಷ್ಟೊತ್ತಿನ ತನ ಅವರು ಸಿಬ್ಬಂದಿಯವರು ಹೇಳಿದ್ರು, ನಮ್ಮನ್ನು ಯಾರು ಎಲ್ಲೂ ಯಾರು ಗುರುತಿಸಂಗಿಲ್ಲ ಅಂತಂದು. ಅದು ಸತ್ಯವಾದ ಮಾತು. ನಮಗೆ ಆಪತ್ತು ಬಂದಾಗ ಮಾತ್ರ ಅವ್ರು ನೆನಪಾಗ್ತಾರ. ಇಂಥ ಒಂದು ಸಮಯದೊಳಗ ಪತ್ರಿಕಾ ಮಾಧ್ಯಮದವರು ಅವರನ್ನು ಗುರುತಿಸಿ ವಿಶೇಷವಾಗಿ ಅವರ ಒಂದು ಸ್ಥಳದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿರೋದ್ರಿಂದ ಅವರೆಲ್ಲ ಸಿಬ್ಬಂದಿಗಳಿಗೂ ಹೌದಲ್ಲ, ನಮ್ಮನ್ನು ಜನ ಗುರುತಿಸ್ತಾರ ಅನ್ನುವಂಥ ಅಭಿಮಾನ ಅವರಿಗೆ ಬರ್ತದ, ಇನ್ನೂ ಒಂದು ಹುಮ್ಮಸ್ ಬರ್ತದ, ಪ್ರೋತ್ಸಾಹ ಕೊಟ್ಟಂಗ ಆಗ್ತದ. ಈ ಒಂದು ಒಳ್ಳೆ ಕೆಲಸ ಏನ ದಬೇದಾರ್ ಸರ್ ಆಗಿರ್ಬೋದು, ಶಂಕರ್ ಹೆಬ್ಬಾಳ್ ಸರ್ ಆಗಿರ್ಬೋದು, ಜೊತೆಗೂಡಿ ಏನ್ ಮಾಡ್ತಾ ಇದ್ದಾರಲ್ಲ, ಒಂದು ಒಳ್ಳೆ ಒಂದು ಅವ್ರು ಮೆಚ್ಚುವಂತ ಕೆಲಸ ಈ ಕೆಲಸ ಮಾಡಿದ್ದಾರೆ ಅವರು. ಅದೇ ರೀತಿ ಏನದ, ವಿಶೇಷವಾಗಿ ರವಿ ತೆಲಂಗಿ ಅವ್ರಿಗೆ ಆಗಿರ್ಬೋದು, ನಲ್ವಡಿ ಅವ್ರಿಗೆ ಆಗಿರ್ಬೋದು, ವಿಶೇಷವಾದಂಥ ಸನ್ಮಾನ ಮಾಡಿರೋದ್ರೆ ಅವರಿಗೆ ನಾನು
ಒಂದು 30 ಮಂದಿ, ಒಂದು 20 ಮಂದಿ ECG, ಒಂದು 30 ಮಂದಿ RBS, BP ತಪಾಸಣೆ ಮಾಡಿದ್ವಿ. ಯಾಕಪ್ಪ ಅಂದ್ರೆ ಇದು ಒಂದು ಉಚಿತ ತಪಾಸಣೆ ಅಂತಂದ್ರೆ ನಮಗೆ BP ಆಗಲಿ ಶುಗರ್ ಆಗಲಿ ಒಮ್ಮೆಲಿಗೆ ಗೊತ್ತಾಗೋದಿಲ್ಲ. ಕ್ರಾನಿಕ್ ಆಗಿದ ಮ್ಯಾಗ ಅವ್ರಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ಒಮ್ಮೆಲಿಗೆ prevent better than cure ಅಂತ ನಾವು ಹೇಳ್ತೀವಲ್ಲ, ಅದು ನಾವು ಬರೋಕ್ಕಿಂತ ಮೊದಲೇ ಈ ತಪಾಸಣೆ ಮಾಡ್ಕೊಂಡ್ರೆ ಅವರಿಗೆ ಬೇಗನೆ ಗುಣಮುಖವಾಗುವ ಚಾನ್ಸಸ್ ತುಂಬ ಇರುತ್ತದೆ. ಆದ ಕಾರಣ ಎಲ್ಲರೂ ಯಾರ್ಯಾರು 40 ಮ್ಯಾಗ ಮೇಲ್ಪಟ್ಟದ್ದು ಇರ್ತೀರಲ್ಲ, ಅವರು 3 ತಿಂಗಳೊಮ್ಮೆ, 6 ತಿಂಗಳ, ಕನಿಷ್ಠ ವರ್ಷಕ್ಕೊಮ್ಮೆ ಯಾರಾದರೂ ಶುಗರ್, BP ತಪಾಸಣೆ ಮಾಡಿಸಲೇಬೇಕು.
ನನಗೆ ಒಂದು ಖೇದ ಇದೆ, ಅದರದ್ದು ಅತೀವ ಸಂತೋಷನೂ ಕೂಡ ಇದೆ. ಯಾಕಂದ್ರೆ ಈ ಅಗ್ನಿಶಾಮಕ ಠಾಣೆಯಲ್ಲಿ ಹೃದಯದ ಒಳಗಡೆ ಇರ್ತಕ್ಕಂಥ ಅಗ್ನಿಯನ್ನ ಶಮನ ಮಾಡುವುದರ ಮೂಲಕ ಅಗ್ನಿಶಾಮಕ ಠಾಣೆಯ ಅಧಿಕಾರಿಗಳಿಗೆ ತೆಗೆದುಕೊಂಡು, ಆ ವೈದ್ಯರಿಗೆ ತೆಗೆದುಕೊಂಡು ಆ ಹೃದಯವನ್ನ ಕ್ಲೀನ್ ಮಾಡಿರ್ತಕ್ಕಂಥ ಶ್ರೇಯಸ್ಸು ಯಾರಿಗಾದ್ರೂ ಇದೆ, ಅದು ನನ್ನ ಮಿತ್ರ ಶಂಕರ್ ಸರ್ ಮತ್ತು ದಫೇದಾರ ಮಾರುತಿ ಸರ್ ಎಲ್ಲ ನನ್ನ ಬಳಗಕ್ಕೆ ಇದೆ ಅನ್ನೋದು ನನಗೆ ಖುಷಿ ಆಗ್ತಾ ಇದೆ.
ಖಾಸ್ಗತೇಶ್ವರ ಮಠದ ಶರಣೆ ನೀಲಮ್ಮ ವಿರಕ್ತಮಠ ಸಾನ್ನಿಧ್ಯ ವಹಿಸಿದರು. ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಮದ್ರಿ, ಕಾನಿಪ ಧ್ವನಿ ರಾಜ್ಯ ಕಾರ್ಯಾಧ್ಯಕ್ಷ ಇರ್ಫಾನ್ ಬೀಳಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿನಾಯಕ್ ಸೊಂಡೂರ್, ಸಂಘಟನೆಯ ಉಪಾಧ್ಯಕ್ಷೆ ಭಾರತಿ ನಲ್ವಡೆ, ಪ್ರಧಾನ ಕಾರ್ಯದರ್ಶಿ ಗುಲಾಂ ಮೊಹಮ್ಮದ್ ದಫೇದಾರ್, ಬಸಲಿಂಗಪ್ಪ ಹೂಗಾರ್, ಬಸವರಾಜ್ ಕುಂಟೋಜಿ, ಮುತ್ತು ಕನ್ನೂರ್, ವಿನಯ್ ಕಡ್ಲಿಮಟ್ಟಿ, ಹನುಮಂತ್ ಚವಾಣ್ ಇದ್ದರು. ಪತ್ರಕರ್ತರಾದ ಹನುಮಂತ್ ನಲ್ವಡೆ, ರವಿ ತೆಲಂಗಿ ಅವರನ್ನು ಸನ್ಮಾನಿಸಲಾಯಿತು. ಶಿಕ್ಷಕ ಟಿ.ಡಿ. ಲಮಾಣಿ ಕಾರ್ಯಕ್ರಮ ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.